ಹೆಬ್ಬಗೋಡಿ ನಗರಸಭೆಗೆ ಶ್ರೀಮತಿ ಸುಜಾತ ಕೆಪಿ ರಾಜುರವರು ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಇಂದು ಹುಸ್ಕೂರು ಗೇಟ್ ಬಳಿ ಇರುವ ಲೆವೆನ್ ಡುಲ್ಲಾ ಬಡಾವಣೆಯಲ್ಲಿ ಸ್ಯಾಂಟ್ರೋ ನಾಗುರವರ ನೇತೃತ್ವದಲ್ಲಿ ಸಾವಿರಾರು ಯುವಕರ ಸಮ್ಮುಖದಲ್ಲಿ ಸಮಾಜ ಸೇವಕರು ಹಾಗೂ ಯುವ ನಾಯಕರಾದ ಕೆಪಿ ರಾಜಣ್ಣರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಅಭಿನಂದನೆ ಸಲ್ಲಿಸಿದರು. ಇನ್ನು ಈ ವೇಳೆ ಯುವ ನಾಯಕರಾದ ಕೆಪಿ ರಾಜಣ್ಣರವರು ಮಾತನಾಡಿ, ನನ್ನ ಸಹೋದರ ಸ್ಯಾಂಟ್ರೋ ನಾಗು ಮತ್ತು ಅವರ ತಂಡ ನನ್ನ ಮೇಲೆ ಇಟ್ಟಿರುವ ಪ್ರೀತಿ, ವಿಶ್ವಾಸ, ಅಭಿಮಾನಕ್ಕೆ ಎಂದಿಗೂ ನಾನು ಚಿರಋಣಿಯಾಗಿರುತ್ತೇನೆ ಎಂದು ಹೇಳಿದರು. ಇನ್ನು ಈ ವೇಳೆ ಸ್ಯಾಂಟ್ರೋ ನಾಗುರವರು ಮಾತನಾಡಿ, ಲೆವೆನ್ ಡುಲ್ಲಾ ಬಡಾವಣೆಯು ಎಲ್ಲ ರೀತಿಯಲ್ಲಿ ಅಭಿವೃದ್ಧಿಯಾಗಿದೆ ಎಂದರೆ ಅದಕ್ಕೆ ಮೂಲ ಕಾರಣಕರ್ತರು ಕೆಪಿ ರಾಜಣ್ಣರವರು. ಇನ್ನು ಕೆಪಿ ರಾಜಣ್ಣರವರು ರಾಜಕೀಯವಾಗಿ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗಲಿ, ಅವರ ಜೊತೆಗೆ ನಾವೆಲ್ಲರೂ ಎಂದಿಗೂ ಜೊತೆಯಾಗಿರುತ್ತೇವೆ ಎಂದು ತಿಳಿಸಿದರು.
ಆತ್ಮೀಯ ಸಹೋದರ ಈ ಸುಮಾರು ವರ್ಷಗಳಿಂದ ನನ್ನ ಜೊತೆಯಲ್ಲಿ ತಮ್ಮನ ರೀತಿಯಲ್ಲಿ ನನ್ನ ಜೊತೆಯಲ್ಲಿದ್ದಾರೆ, ಪ್ರಾಣಕ್ಕೆ ಪ್ರಾಣ ಆಗಿ. ಅದನ್ನು ಈ ಪ್ರಾಣ ಇರೋವರೆಗೂ ಆ ಕುಟುಂಬದ ಜೊತೆಯಲ್ಲಿ ನಾನು ಇರ್ತೀನಿ. ಅದೇ ರೀತಿ ನೀವು ಸಹ ಎಲ್ಲರೂ ನಿಮ್ಮ ಕಷ್ಟಗಳಿಗೆ ಏನೇ ಆಗಲಿ ನಾವು ಸ್ಪಂದಿಸುವಂಥ ಕೆಲಸ ಮಾಡ್ತೀವಿ. ನಾವೆಲ್ಲರೂ ಸೇರಿ ಏನು ಈ ಸಮಾಜಕ್ಕೆ ಒಳ್ಳೆಯದಾಗೋ ರೀತಿಯಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡೋಣ. ನಮ್ಮ ಯುವಕರ ಶಕ್ತಿ ಅದು ಏನು, ಅದು ನಮ್ಮ ಶಕ್ತಿಗಳು ಎನರ್ಜಿ ವೇಸ್ಟ್ ಆಗಬಾರ್ದು. ಈ ನಾವು ಈ ಸಮಾಜಕ್ಕೆ ಏನಾದರೂ ಸೇರಿ ನಾವೆಲ್ಲರೂ ಸೇರಿ ಒಂದು ಕೊಡುಗೆಯನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹೋದರ ರೀತಿ ಎಲ್ಲ ಜೊತೆಯಲ್ಲಿರೋಣ. ನಮ್ಮ ನಾಗಣ್ಣ ಅವರ ಕೈ ಬಲಪಡಿಸೋದ್ರ ಮುಖಾಂತರ ನೀವೆಲ್ಲ ಅವರ ಜೊತೆಯಲ್ಲಿ ಇದೇ ರೀತಿ ಇರಿ. ಮುಂದಿನ ದಿನಗಳಲ್ಲಿ ಏನೇ ಕಷ್ಟ ಸುಖಗಳಾಗಲಿ ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಸೇರಿ ಇರ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ಯಾರು ಬೇರೆಯವ್ರ ರೀತಿ ಅಲ್ಲ, ನಾವೆಲ್ಲ ಅಣ್ಣ ತಮ್ಮ ಅನ್ನೋ ರೀತಿಯಲ್ಲಿ ನಾವು ಒಟ್ಟಾಗಿರೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಹಾಂ, ಏನು ಹೆಬ್ಬಗೋಡಿ ನಗರಸಭೆ ಉಪಾಧ್ಯಕ್ಷ ನಾವೇನು ಆಯ್ಕೆ ಆಗಿದ್ದೀವಿ, ಅದರ ಸಂಬಂಧ ನಮ್ಮ ಸಹೋದರ ನಾಗರಾಜ್ ಅವರು ಮತ್ತು ಅವರ ಅಪಾರ ಯುವಕರ ಬಳಗ ಏನು ಒಂದು ಬೃಹತ್ ಸನ್ಮಾನವನ್ನು ಮಾಡೋ ಮುಖಾಂತರ ಅವರು ಅಭಿಮಾನವನ್ನು ತೋರಿಸಿದ್ದಾರೆ. ಆ ಅಭಿಮಾನಕ್ಕೆ ನಾವು ಚಿರಋಣಿಗಳಾಗಿ ಅವರ ಅವರ ಸಂಗಡಿಗರು, ಅವರ ಹಿತೈಷಿಗಳು ಮತ್ತು ಅವರ ಕುಟುಂಬದ ಜೊತೆಯಲ್ಲಿ ನಾವು ನಾವು ಬೆನ್ನೆಲುಬಾಗಿ ಕಡೆಯವರೆಗೂ ಇರ್ತೀವಿ.
ಸರ್, ನಾನು ಮೊದಲನೇದಾಗಿ ಹೇಳಬೇಕು ಅಂದರೆ, ನಾನು ಬಂದು ಹದಿಮೂರು ವರ್ಷ ಆಯ್ತು ಇಲ್ಲಿ ಲೇಔಟ್ಗೆ. ಇಲ್ಲಿ ಒಳಚರಂಡಿ ಇರಲಿಲ್ಲ, ಎಲ್ಲರಿಗೂ ತೊಂದರೆ ಆಗ್ತಾಯಿತ್ತು. ದೇವಮಲೆಯಲ್ಲಿ ಇದ್ದದಕ್ಕೋಸ್ಕರ ವಾಸ್ತು ಪ್ರಕಾರ ಇರಲಿಲ್ಲ. ಹತ್ತು ಮನೆ ಇತ್ತು, ಹತ್ತು ಮನೆಯಲ್ಲೂ ಇದ್ದಿದ್ದು ಎರಡು ಮೂರು ಮನೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗಿದ್ರು. ನಾನು ಬಂದಮೇಲೆ ರಾಜಣ್ಣನ ಕಾಲು ಕೈ ಹಿಡಿದು ಆಮೇಲೆ ನಾವು ಇದಕ್ಕೆ ಒಳಚರಂಡಿ ಮಾಡಿಸಿದ್ವಿ. ಒಳಚರಂಡಿ ಮಾಡಿದ್ಮೇಲೆ ಅವಾಗ ಎರಡು ಸಾವಿರದ ನೂರು ರೂಪಾಯಿ ಇದ್ದಿದ್ದು ಇವಾಗ ಎಂಟು ಸಾವಿರ ರೂಪಾಯಿ ಆಗಿದೆ ನಮ್ಮ ಲೇಔಟಲ್ಲಿ. ಒಂದು ಕಾರ್ ಈಚೆ ಯಾರೂ ನಿಲ್ಲಿಸ್ತಾ ಇರಲಿಲ್ಲ. ಇವತ್ತು ನೂರೈವತ್ತು ಮನೆಗಳಾಗ್ತಾ ಇದೆ. ಇದಾಗಬೇಕು ಅಂದರೆ ನಮ್ಮ ರಾಜಣ್ಣಂದೇ ಕೊಡುಗೆ ಇದರಲ್ಲಿ. ಆಮೇಲೆ ನಮಗೆ ಎಲ್ಲ ರೀತಿಯೂ ಬೀದಿ ದೀಪಗಳಾಗಿರ್ಬೋದು, ಏನಕ್ಕೆ ಒಂದು ಮಾಡಬೇಕು ಅಂದರೆ ಆಯಪ್ಪನೇ. ಅತಿ ಶೀಘ್ರದಲ್ಲೇ ಈಗ ನಾವು ಬ್ಲಡ್ ಕ್ಯಾಂಪ್ ಒಂದು ಮಾಡ್ತಾಯಿದ್ದೀವಿ. ಮಾಡಿ ಒಳ್ಳೆ ಇದು ಮಾಡಬೇಕು ಅಂತ, ನಮ್ಮ ಯಜಮಾನರು ಚೆನ್ನಾಗಿರ್ಬೇಕು ಅಂತ ನಾವು ಆಸೆ.
ನಮ್ಮ ರಾಜಣ್ಣವರು ಮತ್ತು ನಮ್ಮ ಸುಜಾತ ಮೇಡಮ್ ಅವರು ನೂತನವಾಗಿ ಉಪಾಧ್ಯಕ್ಷರಾಗಿ ನಮ್ಮ ಹೆಬ್ಬಗೋಡಿ ನಗರಸಭೆಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲಿಗೆ ನಮ್ಮ ಎಲ್ಲ ಯುವಕರ ಕಡೆಯಿಂದ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನ ಹಾರೈಸ್ತೀನಿ. ಸರ್, ಈ ಬಡಾವಣೆ ಸುಮಾರು ಒಂದು ಹತ್ತು ವರ್ಷಗಳಿಂದ ಈ ಬಡಾವಣೆಯಲ್ಲಿ ನಮ್ಮ ರಾಜಣ್ಣವರ ಕೊಡುಗೆ ಅಪಾರವಾಗಿದೆ. ಯಾಕಂತಂದರೆ ಈ ಬಡಾವಣೆಯನ್ನು ಒಂದು ಸಪ್ರೇಟು ಆಗಿ ನಮ್ಮ ನಗರಸಭೆಯವರು ಇಟ್ಬಿಟ್ಟಿದ್ರು. ನಾಗಣ್ಣವರ ಸಹಕಾರದಿಂದ, ಒಂದು ಆಶಯದಿಂದ ನಮ್ಮ ರಾಜಣ್ಣವರು ಬಂದು ಇಲ್ಲಿ ಒಳಚರಂಡಿ ವ್ಯವಸ್ಥೆ ಇರಲಿಲ್ಲ, ಅದು ಅದನ್ನು ಮುಂದೆ ನಿಂತ್ಕೊಂಡು ಅವರೇ ಅವರು ಸ್ವಂತ ಅವ್ರ ಖರ್ಚು ವೆಚ್ಚಗಳೆಲ್ಲ ಮಾಡಿ ಇಲ್ಲಿ ಹೊರ ಒಳಚರಂಡಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತು ಬೋರು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಮೂಲಭೂತ ಸೌಕರ್ಯ ಏನು ಬೇಕು ಈ ಬಡಾವಣೆಗೆ, ಈ ಬಡಾವಣೆಗೆ ಅಂತಲ್ಲ, ಹೆಬ್ಬಗೋಡಿ ನಗರಸಭೆ ಮತ್ತು ಎಸ್ಪೆಷಲಿ ನಮ್ಮ ನಾಗಣ್ಣವ್ರ ಸಹಕಾರದ ಈ ಬಡಾವಣೆಗೆ ಎಲ್ಲ ಸಹಕಾರ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ತುಂಬು ಹೃದಯದ ಅಭಿನಂದನೆಗಳು. ಹಾಗೆ ಮತ್ತು ಯುವಕರ ಒಂದು ಯುವಕರಿಗೋಸ್ಕರ ನಮ್ಮ ರಾಜಣ್ಣವರು ತುಂಬಾ ಶ್ರಮ ಪಡ್ತಾರೆ. ಯೂತ್ಸ್ ಯಾವತ್ತೂ ಮುಂದೆ ಬರಬೇಕು ಮತ್ತು ಫಿಸಿಕಲಾಗಿ ಫಿಟ್ನೆಸ್ ಆಗಿರಬೇಕು ಅಂತೇಳಿ ಯುವಕರಿಗೆ ಏನೇನು ಬೇಕು ಆ ಥರ ಎಲ್ಲ ಒಂದು ಫಿಟ್ನೆಸ್ಗೆ ಸಂಬಂಧಪಟ್ಟಂತೆ ನಮ್ಮ ರಾಜಣ್ಣವರು ಏನು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತು ಏನೇ ಸಮಸ್ಯೆ ಆಗಲಿ ಯುವಕರ ಬೆನ್ನೆಲುಬಾಗಿ ನಿಲ್ತಾರೆ. ಆದ್ದರಿಂದನೇ ಅವ್ರನ್ನ ಇವತ್ತು ಯುವಕರ ಕಣ್ಮಣಿ ಅಂತೇಳಿ ಕರೆಯೋದಕ್ಕೆ ನಾವೆಲ್ಲರೂ ತುಂಬ ಸಂತೋಷ ಪಡ್ತೀವಿ. ಆದ್ದರಿಂದ ಅವ್ರಿಗೆ ದೇವರು ನಿಜವಾಗ್ಲೂ ಇನ್ನೂ ನೂರು ವರ್ಷ ಒಳ್ಳೆ ಆರೋಗ್ಯ ಕೊಡಲಿ, ಐಶ್ವರ್ಯ ಅದೆಲ್ಲನೂ ದೇವ್ರು ಕೊಟ್ಟೇ ಕೊಡ್ತಾರೆ. ಒಳ್ಳೆ ಆರೋಗ್ಯ ಕೊಡಲಿ. ಅವ್ರು ಸದಾ ಈ ಒಂದು ಸೋಷಿಯಲ್ ವರ್ಕ್ ಏನಿದೆ, ಬಡವರ ಪರ ಕಾರ್ಯಕ್ರಮಗಳನ್ನ ರೂಪ್ ರೂಪಿಸ್ಲಿ, ಮತ್ತೆ ಮತ್ತೆ ಅವ್ರು ಗೆದ್ದು ಬರಲಿ. ಇವತ್ತು ನಗರಸಭೆ ಆಗಿದ್ದಾರೆ. ಖಂಡಿತವಾಗ್ಲೂ ಫ್ಯೂಚರಲ್ಲಿ ನಾವು ನಮ್ಮ ಒಂದು ಆಸೆ ಏನಂದರೆ ಅವ್ರನ್ನ ಎಮ್ ಎಲ್ ಎ ಆಗಿ ನೋಡಬೇಕು. ಇದು ನಮ್ಮ ಆಸೆ, ಎಲ್ಲ ಈ ಯುವಕರ ಆಸೆ ಆಗಿದೆ. ಅದು ಬೇಗ ಶೀಘ್ರವಾಗಿ ಆ ಈ ನವಗ್ರಹ ನವರಾತ್ರಿಗಳ ಸಂದರ್ಭದಲ್ಲಿ ಆ ದೇವತೆಗಳ ಪರವಾಗಿ ನಾನು ಅವ್ರಿಗೆ ಆಶಯಿಸ್ತೀನಿ.